ಸಂಸ್ಥಾಪಕರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದ ಅವರು ಕೂಡ ವೇದಿಕೆ ಮೇಲೆ ಆಸನರಾಗಬೇಕೆಂದು ತಮ್ಮಲ್ಲಿ ವಿನಂತಿ. ಅದೇ ರೀತಿ ನಮ್ಮ ಸಂಘದ ಟೂ ವೀಲರ್ ಮೆಕ್ಯಾನಿಕ್ ಅಸೋಸಿಯೇಷನ್ ಸಂಘದ ಅಧ್ಯಕ್ಷರಾದ ಶರತ್ ಪತಂಗಿ ಅವರು ಕೂಡ ವೇದಿಕೆ ಮೇಲೆ ಆಸನರಾಗಬೇಕು. ಅದೇ ರೀತಿ ಗಣೇಶ್ ಶಿವಮೊಗ್ಗ ಜಿಲ್ಲಾ ಉಪಾಧ್ಯಕ್ಷರು, KTWOTA ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ನವೀನ್ ಕುಮಾರ್, ರಾಜಾಜಿನಗರ, ಬೆಂಗಳೂರು, ಜಾಕೀರ್ ಹುಸೇನ್, ಜಯನಗರ್ ಮತ್ತು BTM ಅಧ್ಯಕ್ಷರು, KTWOTA BS6 trainer ಅವರು ಕೂಡ ವೇದಿಕೆ ಮೇಲೆ ಆಸನರಾಗಬೇಕು. ಅದೇ ಥರ GC Reddy, KTW BS6 trainer ಮತ್ತು ಚಿಂತಾಮಣಿ ಅಧ್ಯಕ್ಷರು, ಬೆಂಗಳೂರು ಅವರು ಕೂಡ ವೇದಿಕೆ ಮೇಲೆ ಆಸನರಾಗಬೇಕೆಂದು. ಇನ್ನೋರ್ವ ಆದ ಮಂಜು ಅವರು ಕೂಡ KTWOTA BS6 trainer ಅವರು ಕೂಡ ವೇದಿಕೆ ಮೇಲೆ ಆಸನರಾಗಬೇಕು. ಅದೇ ರೀತಿ ಗಜೇಂದ್ರಗಡದ ಅಧ್ಯಕ್ಷರಾದ ಪ್ರೀತಮ್ ಬಾಡಿಯ ಪ್ರೀತಮ್, ಅದೇ ಥರ ರೋಣದ ಅಧ್ಯಕ್ಷರಾದ ರವಿ ಚಿತ್ರಗಾರರವರು ಕೂಡ ವೇದಿಕೆ ಮೇಲೆ ಆಸನರಾಗಬೇಕು. ಅದೇ ರೀತಿ ಗೌರವ ಅಧ್ಯಕ್ಷರಾದ ವಸಂತ್ ಧೂಳ ಅವರು ಕೂಡ ವೇದಿಕೆ ಮೇಲೆ ಆಸನರಾಗಬೇಕು. ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ತುಂಬ ಹೃದಯದ ಪುಷ್ಪಾರ್ಚನೆ ಮುಖಾಂತರ ಸ್ವಾಗತವನ್ನು ಕೋರುತ್ತೇನೆ. ನಾಯ್ಡು. ಜಿಲ್ಲಾದ ಉಪಾಧ್ಯಕ್ಷರಾದ ಅವರಿಗೂ ಕೂಡ ನಮ್ಮ ಪುಷ್ಪಾರ್ಚನೆ ಮುಖಾಂತರ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅವರು ಕೂಡ ನಮ್ಮ ಟೂ ವೀಲರ್ ಅಸೋಸಿಯೇಷನ್ ವತಿಯಿಂದ ತುಂಬ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶಾಕೀರ್ ಹುಸೇನ್ ಅವ್ರಿಗೂ, ಜಯನಗರ್ ಅವ್ರಿಗೂ ಕೂಡ ನಾವು ನಮ್ಮ ಸಂಘದ ಪರವಾಗಿ ಪುಷ್ಪಾರ್ಚನೆ ಮುಖಾಂತರ ಸ್ವಾಗತವನ್ನು. ಅದೇ ರೀತಿ GC Reddy ಅವ್ರಿಗೂ ಕೂಡ ನಮ್ಮ ಟೂ ವೀಲರ್ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಇನ್ನೋರ್ವ ಮಂಜು ಟ್ರೈನರ್ ಅವ್ರಿಗೂ ಕೂಡ ನಮ್ಮ ಟೂ ವೀಲರ್ ಮೆಕ್ಯಾನಿಕ್ ಅಸೋಸಿಯೇಷನ್ ಅವ್ರಿಗೂ ಕೂಡ ನಾವು ಪುಷ್ಪಾರ್ಚನೆ ಮುಖಾಂತರ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ಸಂಘದ ಅಧ್ಯಕ್ಷರಾದ ಶರತ್ ಪತಂಗಿ ಅವರು ಕೂಡ ಪುಷ್ಪಾರ್ಚನೆ ಮುಖಾಂತರ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ರೋಣ ಅಧ್ಯಕ್ಷರಾದ ಚಿತ್ರಗಾರ ಅವರು, ರವಿ ಚಿತ್ರಗಾರ ಅವ್ರಿಗೂ ಕೂಡ.
ಕನ್ನಡದ ದೀಪ,
ಕರುನಾಡ ದೀಪ,
ಮನ್ನುಡಿಯ ದೀಪ,
ಒಲವೆತ್ತಿ ತೋರುವ ದೀಪ.
ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು.
ಎಲ್ಲೆಲ್ಲಿ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಡೆಯ ಹಚ್ಚೇವು. ನಡುನಾಡೆ ಇರಲಿ ಗಡಿನಾಡೆ
ತೆರೆದೇವು ಮನವ, ಎರೆದೇವು ಒಲವ, ಹಿಡಿಯನವ.
ನರ ನರಗಳೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಇದು ಬರೀ ಬ್ಯಾಟ್ರಿ ಲೀಕೇಜ್ ಅಷ್ಟೇ. ಕಾಣ್ತಾ ಇದೆಯಾ?
ಇವಾಗ ತುಂಬಾ ಜನ ಕಸ್ಟಮರು, ಸರ್ ಬೆಳೆ ನೈಟ್ ನಿಲ್ಸಿದ್ದೆ, ಬೆಳಗಿನ ಜಾವ ಬಂದ್ರೆ ಬ್ಯಾಟ್ರಿ ಫುಲ್ ಡೆಡ್ ಆಗ್ಬಿಟ್ಟಿದೆ ಅಂತ ಹೇಳಿದಾಗ, ನೀವು ಈ ತರ ಬ್ಯಾಟ್ರಿಯಲ್ಲಿ ಏನಾದ್ರು ಸರ್ಕ್ಯೂಟ್ ಗಾಡಿ ಆಫ್ ಅಲ್ಲಿ ಇದ್ರೂ ಲೀಕೇಜ್ ಇದೆಯಾ ಅಂತ ಚೆಕ್ ಮಾಡ್ಬೋದು.
ಈ ಮೂರು ಕಾಂಪೋನೆಂಟ್ ಇದು ತುಂಬಾ ಇಂಪಾರ್ಟೆಂಟ್. ಇದು ಬ್ಯಾಟ್ರಿ ಲೀಕೇಜ್ ಆಲ್ಮೋಸ್ಟ್ ಇಲ್ಲಿ ಆಗತ್ತೆ. ಇಲ್ಲಿ ಆಗಿಲ್ಲ ಅಂತಂದ್ರೆ ಕೀ ಆನ್ ಮಾಡಿದಾಗ ಅಲ್ಲಿ ಬರ್ತಾ ಇದೆ ಅಂತಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ಟೈಲಾಮ್ ಬಲ್ಬಲ್ಲಿ ಇಂಡಿಕೇಟರ್ ಬಲ್ಬ್ ಹಾಕ್ಬಿಡ್ತಾರೆ, AC DC merge ಆಗ್ಬಿಡುತ್ತೆ, ಬ್ಯಾಟ್ರಿ ಡೌನ್ ಆಗುತ್ತೆ. ಮತ್ತೆ ಟೈಲಾಮ್ ಬಲ್ಬ್ ಟೂ ವೀಲರ್ ಬಿಟ್ಬಿಟ್ಟು ಯಾವ್ದೋ ಟ್ರಾಕ್ಟರ್ ಹಾಕ್ಬಿಡ್ತಾರೆ, ಆವಾಗ ಬ್ಯಾಟ್ರಿ ಡೌನ್ ಆಗುತ್ತೆ. ಸೊ ಈ ತರ ಚಾನ್ಸಸ್ ತುಂಬಾ ಇರುತ್ತೆ. ಫಸ್ಟ್ ಈ ಮೂರು ಕಾಂಪೋನೆಂಟ್ ನ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಅದಾದ್ಮೇಲೆ ಅದನ್ನ ನೀವು ಯಾವ್ದಾರ ಲೀಕ್ ಆಗ್ತಾ ಇದೆ ಅಂತ ಒಂದೊಂದಾಗಿ ಸಾಕೆಟ್ ನ ಡಿಸ್ಕನೆಕ್ಟ್ ಮಾಡಿದ್ರೆ ಏನ್ ಬರೀ ಜ್ಞಾನ ಇರಲ್ಲ ಅಷ್ಟೇ ನಮ್ದು. ಆ ಜ್ಞಾನ ಏನು, ನಾವು ನಿದ್ದೆ ಎಚ್ಚರ ಮಾಡಿದಾಗ ಎಚ್ಚರ, ನಿದ್ದೆ ಎಚ್ಚರ ಆಗೋದೇನು, ಕೀ ಆನ್ ಮಾಡೋದು. ನಿದ್ದೆಯಲ್ಲಿದ್ದಾಗ ನಮ್ಮ ಮೈಂಡ್ ಎಲ್ಲ ಓಡ್ತಾ ಇರುತ್ತೆ, ಉಸಿರು ತಗೊಳ್ತಾ ಇರ್ತೀವಿ, ಹಾರ್ಟ್ ಬೀಟ್ ಆಗ್ತಾ ಇರುತ್ತೆ, ಎಲ್ಲ ಆಗ್ತಾ ಇರುತ್ತಲ್ವಾ. ಸೊ ಆ ತರ BS6 ಅಲ್ಲಿ ECM ಒಂದ್ ಲೈನ್ ನೀವು ಕೀ ಆಫ್ ಮಾಡಿದ್ರು ಒಂದ್ ಲೈನ್ ಹೋಗಿರುತ್ತೆ, ಅಲ್ಲೂ ಲೀಕೇಜ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಇದನ್ನ ನೋಡಿದೀರಾ ಯಾರಾದ್ರೂ? ಇದು ಯಮಹ ಗಾಡಿಯಲ್ಲಿ ಜಾಸ್ತಿ ಬರುತ್ತೆ. ಬ್ಲೂಟೂತ್ ಡಿವೈಸ್ ಅಂತಾರೆ ಇದಕ್ಕೆ. ಇದು ಬಂದ್ಬಿಟ್ಟು ಗಾಡಿ ಯಾವ ಸ್ಪೀಡಲ್ಲಿ ಹೋಗ್ತಾ ಇದೆ ಏನು, ಮತ್ತೆ ಗಾಡಿ ನಾವು ಸಿಸ್ಟಮ್ ಫೋನಲ್ಲೇ ಆಪರೇಟ್ ಮಾಡ್ಬೋದು. ಯಮಹದಲ್ಲಿ ಅಪ್ಡೇಟ್ ಆಗಿದೆ.
TVS ಅಲ್ಲೂ ಇದೆ ಇದು. ಅಂದ್ರೆ ಯಮಹಾದಲ್ಲಿ ನಮ್ಮ OBD coupler ಕೂತ್ಕೊಳ್ಳುತ್ತಲ್ಲ, ಅಲ್ಲೇ ಇದು ಫಿಕ್ಸ್ ಆಗಿರುತ್ತೆ. ಸೊ ಬ್ಯಾಟ್ರಿ ಲೀಕೇಜ್ ಯಮಹಾದಲ್ಲಿ R15 ಆಗಿರ್ಬೋದು, MR ಆಗಿರ್ಬೋದು, ಎರಾಕ್ಸ್ ಆಗಿರ್ಬೋದು. ಸೊ ಅದ್ರಲ್ಲಿ ಬ್ಯಾಟ್ರಿ ಲೀಕೇಜ್ ಆಗ್ತಾ ಇದೆ ಅಂದ್ರೆ 99% ಇದೇ ಹೋಗಿರುತ್ತೆ. ಇದಿಲ್ಲ ಅಂತಂದ್ರೆ ಸೆಲ್ಫ್ ರಿಲೇ. ಬ್ಯಾಟ್ರಿ ಈ ತರ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಒದಾಡ್ಬಿಟ್ಟಿದೀವಿ ನಾವು. ಜಸ್ಟ್ ಏನ್ ಕಂಪ್ಲೇಂಟ್, ಒಂದೇ ಒಂದು ರಿಲೇ ಹೋಗಿರುತ್ತೆ, ಬ್ಯಾಟ್ರಿ ರಿಲೇ. ಇಲ್ಲ ಅಂತಂದ್ರೆ ಇದು ಗ್ರೌಂಡ್ ಆಗ್ಬಿಟ್ಟಿರುತ್ತೆ. ಇದನ್ನ ನೀವು ತೆಗೆದು ಓಡಿಸಿದ್ರು ಗಾಡಿ ಏನ್ ತೊಂದರೆ ಇಲ್ಲ, ಜಸ್ಟ್ ಮೊಬೈಲ್ ಕಮ್ಯುನಿಕೇಶನ್ ಆಗಲ್ಲ ಅಷ್ಟೇ. ಅದು ಫೋನಿಂದ ಏನ್ ಕನೆಕ್ಟ್ ಮಾಡಿ ನಾವು ಗಾಡಿನ ನೋಡ್ತೀವಿ, ಆ ಟೆಲಿ ಕಮ್ಯುನಿಕೇಶನ್ ಅಂತಾರೆ. ಆ ಟೆಲಿ ಕಮ್ಯುನಿಕೇಶನ್ ಅಷ್ಟಕ್ಕೆ ಕೊಟ್ಟಿದ್ದಾನೆ ಇದು. ಸೊ ಇದನ್ನ ಡಿಸ್ಕನೆಕ್ಟ್ ಮಾಡಿ ಬೇಕಾದ್ರೂ ನೀವು ಕಸ್ಟಮರ್ ಗಾಡಿ ಡೆಲಿವರಿ ಕೊಡ್ಬೋದು. ಯಮಹಾದಲ್ಲಿ ಇದು ಬರುತ್ತೆ, ಯಮಹಾ ಮಾಡಲ್ಸ್ ಅಲ್ಲಿ. ಸೊ ಇದೊಂದು ಬ್ಯಾಟ್ರಿ ಲೀಕೇಜ್, ಇದು ಒಂದು ಕಾರಣ. ಮತ್ತೆ ರಿಲೇ ಯಮಹಾ ಫಸಿನೋದಲ್ಲಿ ತುಂಬಾ ಕಂಪ್ಲೇಂಟ್, ಕಸ್ಟಮರ್ BS6 ಅಲ್ಲೇ ಬ್ಯಾಟ್ರಿ ಸ್ಟಾರ್ಟ್ ಆದ್ರೂ ಮಾಡಿ ಆಫ್ ಆದ್ರೂ ಮಾಡಿ ಡೌನ್ ಆಗ್ಬಿಡುತ್ತೆ. ಅದ್ರಲ್ಲಿ ಒಂದು ಕೋಡೆ ಜನರೇಟ್ ಆಗ್ಬಿಡುತ್ತೆ. ಪವರ್ ಜನರೇಟಿಂಗ್ ಸಿಸ್ಟಮ್ ಅಂತ ಬರುತ್ತೆ ಕೋಡೆ. OBD ಹಾಕಿದಾಗ ನೀವು ಅದೇ ಬರುತ್ತೆ. ಪವರ್ ಜನರೇಟರ್ ಅಂದಾಗ ನಾವು ನೋಡ್ಕೊಂತೀವಿ ಗಾಡಿಯಲ್ಲಿ ಜನರೇಟರ್ ಯಾವ್ದಪ್ಪ ಅಂತ. ಇವಾಗ ರಿಲೇ ಕೊಟ್ಟಿರೋ ಉದ್ದೇಶ ಏನು ಗಾಡಿಗೆ? ಸೆಲ್ಫ್ ರಿಲೇ ಕರೆಂಟ್ನ ಹೆವಿ ಮಾಡ್ಕೊಡ್ಬೇಕದು ರಿಲೇ. ಸೊ ಅದನ್ನ ಜನರೇಟಿಂಗ್ ಸಿಸ್ಟಮ್ ಅಂತಾರೆ. ಆ ಸ್ಟಾರ್ಟರ್ ರಿಲೇ ಹೋದಾಗ ನೀವು ಕನ್ಫ್ಯೂಸ್ ಆಗಕ್ ಹೋಗ್ಬೇಡಿ, ಪವರ್ ಜನರೇಟರ್ ಸಿಸ್ಟಮ್ ಅಂತಾನೆ OBD ಅಲ್ಲಿ ತೋರಿಸುತ್ತೆ. ಜನರೇಟರ್ ಅಂದ್ರೆ ನೀವು ಮತ್ತೆ ಜನರೇಟರ್ ಅಂಗಡಿಗೆಲ್ಲ ಹೋಗ್ಬಿಡಿ ಹುಡ್ಕಕ್ಕೆ. ನಮ್ ಗಾಡಿಯಲ್ಲಿರೋ ರಿಲೇನ ಜನರೇಟರ್ ಅಂತಾರೆ. ಓಕೆನಾ?
ನಾಯ್ಡು ಅವರು ಇದು ಎಲ್ಲರಿಗೂ ಬರಲ್ಲ, ಅದೆಲ್ಲೋ ಕೆಲವೇಳೆ ಅಂಥವ್ರಿಗೆ ನೀವೆಲ್ಲ ಯಾವ ಥರ ಚಪ್ಪಾಳೆ ಹೊಡಿಬೇಕಂದ್ರೆ ಎದ್ದಿತ್ಕೊಂಡು ಇಡೀ ನಿಮ್ಮ ಗದಗ ಜಿಲ್ಲೆ ಕೇಳ್ಬೇಕು, ಆ ಥರ ಚಪ್ಪಾಳೆ ಹೊಡಿಬೇಕು. ಪ್ರೋತ್ಸಾಹ ಇದೇ ಥರ ಇದ್ರೆ ಮುಂದಿನ ದಿನಗಳಲ್ಲಿ ಭಾರತ ದೇಶಕ್ಕೆ ಬರೋ ಒಂದು ಆಶೀರ್ವಾದ ಇರುತ್ತೆ.
ಕೂತ್ಕೊಳ್ಳಿ. ಅದೇ ರೀತಿ ಇನ್ನೋರ್ವ ಗಣೇಶ್ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ KTWOTA ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಅವ್ರಿಗೆ ನಮ್ಮ ರಾಜು ಹಾವನೂರ್ ಅವರಿಂದ ಸನ್ಮಾನ.
ದುಡ್ಡು ಹೋಗಿರ್ತದೆ, ಅಲ್ಲಿಂದ ಬಸ್ ಚಾರ್ಜ್ ಹಾಕೊಂಡ್ ಬರ್ತಿರೋ, ಗಾಡಿ ಪೆಟ್ರೋಲ್ ಹಾಕೊಂಡ್ ಬರ್ತಿರೋ, ಏನೋ ಒಂದು ಆಗಿರ್ತದೆ. ಒಟ್ಟಲ್ಲಿ ನಿಮ್ಗೆ ಇವತ್ತು ಲಾಸ್ ಆಗಿದೆ. ಆ ಲಾಸ್ನ ರಿಕವರಿ ಮಾಡ್ಕೊಡೋದು ನಮ್ಮ ಜವಾಬ್ದಾರಿ. ಇನ್ನ ನೀವು ಮುಂದಿನ ದಿನಗಳಲ್ಲಿ ಆ ಲಾಸಲ್ಲಿ ನೀವು ರಿಕವರಿ ಮಾಡ್ಕೊಬೋದು. ಅಷ್ಟು ಪಾಠ ನಾವು ಹೇಳ್ಕೊಟ್ಬಿಟ್ಟು ಹೋಗ್ತೀವಿ ನಿಮಗೆ, ಅಷ್ಟು ಒಂದು ಅನುಭವ ನಿಮ್ಗೆ ಕೊಡ್ತೀವಿ. ಈ BS6 ಈ ಕೆಲವು ಜನ ಏನ್ ಮಾಡ್ತಾ ಇದ್ದಾರೆ, BS6 ಅಂದ್ರೆ ಒಂದು ದೊಡ್ಡ ಭೂತ ಅಂತ ಹೇಳ್ಕೊಟ್ಬಿಟ್ಟಿದ್ದಾರೆ, ದೊಡ್ಡ ಭೂತ ಇದು ಅಂತ. ಆ ಭೂತನ ಓಡಿಸೋವರೆಗೂ ನಾವು ಇಲ್ಲಿಂದ ಹೋಗಲ್ಲ. ನಾನ್ ಕೇಳೋದು ನಿಮ್ಮನ್ನ, ಇವತ್ತೊಂದು ದಿನ ನಮಗೋಸ್ಕರ ಕಳೆ ಕಳೆಯಾಗಿ ಕೇಳ್ಕೊತೀನಿ, ಮೊಬೈಲ್ನ ಇವತ್ತೊಂದು ದಿನ ಸೈಲೆಂಟ್ ಮೋಡ್ ಮಾಡಿ. ಸೈಲೆಂಟ್ ಮೋಡ್ ಅಷ್ಟೇ, ಸ್ವಿಚ್ ಆಫ್ ಎಲ್ಲ ಬೇಕಾಗಿಲ್ಲ. ಸೈಲೆಂಟ್ ಮೋಡ್ ಮಾಡಿದ್ರೆ ಸಾಕು ನಮಗೆ. ಏನಂದರೆ ಇವತ್ತೊಂದು ದಿನ ನೀವು ಪಾಠ ಕಲ್ತ್ಕೊಂಡೋದ್ರೆ ಇನ್ನು ಮುಂದೆ ಬರೋ ಇನ್ನೂ ಒಂದು 2-3 ವರ್ಷ ನೆಮ್ಮದಿಯಾಗಿರ್ಬೋದು ನೀವು. ಅಷ್ಟು ನಿಮಗೆ ಒಂದು ತಲೆಗೆ ಏನು ಬೇಕು ಅದನ್ನೆಲ್ಲ ನಾವು ತುಂಬಿಸ್ಬಿಟ್ಟು ಹೋಗ್ತೀವಿ. ನಿಮ್ಗೆ ಏನೇ ಒಂದು ಪ್ರಾಬ್ಲಮ್ ಇದ್ರೇನೋ ಅದನ್ನೆಲ್ಲ ಕ್ಲಿಯರ್ ಮಾಡ್ಬಿಟ್ಟೆ ಹೋಗ್ತೀವಿ. ಒಟ್ಟಲ್ಲಿ ನಮಗೆ ಏನಂದರೆ ಪ್ರತಿಯೊಬ್ಬರು BS6 ಅಂದರೆ ಭಯ ಇಲ್ಲ ಅಂತ ಹೇಳ್ಬೇಕು ಅಷ್ಟು. ಇಷ್ಟು ದಿನ ನಮಗೆ BS4 ಬರ್ತಾಯಿತ್ತು, ಭಯ ಇಲ್ಲದೆ ಕೆಲಸ ಕಲ್ತ್ಕೊಂಡ್ಬಿಟ್ಟಿದ್ವಿ. ಹೆಂಗೋ ಕದ್ದು ಕೆಲಸ ಮಾಡಿದ್ವಿ ಅಥವಾ ಹಂಗೆ ಕೆಲಸ ಕಲ್ತ್ಕೊಂಡು ಹೆಂಗೋ ಮಾಡ್ಕೊಂಡು ಹೊರಟೋಗ್ಬಿಟ್ವಿ. ಅದೇನು ದೊಡ್ಡ ವಿಷಯ ಏನಿರಲಿಲ್ಲ. ಈ BS6 ಅನ್ನೋದೇನಂದರೆ ಇದು ಹೊಸ ಟೆಕ್ನಾಲಜಿ ಅಷ್ಟೇ, ಇನ್ನೇನಿಲ್ಲ. ಏರ್ ಸ್ಕ್ರೂನ ತೆಗೆದ್ಬಿಟ್ಟು ಅದಕ್ಕೊಂದು ಸೆನ್ಸರ್ ಹಾಕಿದ್ದಾನೆ. ಎಕ್ಸಾಂಪಲ್ ಸಿಂಪಲ್ ಆಗಿ ಹೇಳ್ತೇನೆ, ಅದಂತ ಅಲ್ಲ. ಏರ್ ಸ್ಕ್ರೂನ ತೆಗೆದ್ಬಿಟ್ಟು ಒಂದು ಸೆನ್ಸರ್ ಹಾಕಿದ್ದಾನೆ, ಐಡ್ಲಿಂಗ್ ಸ್ಕ್ರೂ ತೆಗೆದ್ಬಿಟ್ಟು ಅದಕ್ಕೊಂದು ಸೆನ್ಸರ್ ಹಾಕಿದ್ದಾನೆ. ಈ ಥರ ಯಾವುದಕ್ಕೆ ಏನೇನು ಸೆನ್ಸರು ಅದು ನಿಮಗೆ ನಾವು ಟೆಕ್ನಿಕಲ್ ಲ್ಯಾಂಗ್ವೇಜಾಗಿ ಹೇಳಿದ್ರೆ ಅರ್ಥ ಆಗಲ್ಲ. IAC wall ಅಂದರೆ ನಿಮ್ಗೆ ಅರ್ಥ ಆಗಲ್ಲ, ಆಯಿತಾ? ಅದಕ್ಕೊಂದು ಪದ ಹುಡುಕ್ಬೇಕು ನಾವು. ಏನೋ ಇದು ಐಡ್ಲಿಂಗ್ ಸ್ಕ್ರೂಗೆ ಕಂಪ್ಯಾರಿಟಿವ್ ಅಂದರೆ ಐಡ್ಲಿಂಗ್ ಸ್ಕ್ರೂನ ತೆಗೆದುಬಿಟ್ಟು ಅದ್ರ ಬದಲು ಇದನ್ನ ಇಟ್ಟಿದ್ದಾರೆ ಅಂದಾಗ ನಿಮ್ಮ ತಲೆಗೆ ನೀಟಾಗಿ IAC wall ಏನಂದ್ರೆ ಐಡ್ಲಿಂಗ್ ಸ್ಕ್ರೂ ಅದು ತಲೆಗೆ ಬರ್ತದೆ. ಆ ಲ್ಯಾಂಗ್ವೇಜು ನಮ್ಮ ಮೆಕ್ಯಾನಿಕ್ಗಳಿಗೆ ಬೇಕು. ನಮಗೆ ಬೇರೆ ಕಡೆ ಎಲ್ಲ ನಾವು ನೋಡಿದ್ವಿ, ನಮ್ಮ ಮೆಕ್ಯಾನಿಕ್ಗಳು ಕರ್ನಾಟಕದಲ್ಲಿ ಏನಾಯ್ತು ಅಂದರೆ ಈ ಕಂಪ್ನಿಗಳಿಂದ ಎಲ್ಲ ಟ್ರೈನರ್ಗಳೆಲ್ಲ ಬಂದಿದ್ರು. ಅವರೆಲ್ಲ ಹೇಳೋದೇನೆಂದರೆ ಬರೀ ಟೆಕ್ನಿಕಲ್ ಆಗಿ ಆ ಬುಕ್ಕಲ್ಲಿ ಏನಿದೆ ಅದನ್ನು ಹೇಳ್ತಾರೆ. ಆ ಬುಕ್ಕಲ್ಲಿ ಇರೋದು ನಮಗೆ ತಲೆಗೆ ಹೋಗ್ಬೇಕಂದ್ರೆ ತುಂಬ ಕಷ್ಟ. ಏಕೆಂದರೆ ಆಲ್ಮೋಸ್ಟ್ ಆಲ್ ನಮ್ಮಲ್ಲಿ ಇರೋದೆಲ್ಲ 80% ಜನ ಓದು ಬರದೇ ಇರೋರೆ. ಹಂಗಾಗಿ ನಮ್ಮ ಮೆಕ್ಯಾನಿಕಲ್ ಡೈಲಿ ಲ್ಯಾಂಗ್ವೇಜು ನಮ್ದೇನಿದೆ ಆ ಲ್ಯಾಂಗ್ವೇಜಲ್ಲೇ ನಾವು ಪಾಠ ಮಾಡಬೇಕು ಅಂತ ಇಷ್ಟು ಜನನ ಕರ್ಕೊಂಬಂದಿದ್ದೀವಿ. ನಾನು ಕೇಳೋದು ಒಂದೇ, ದಯವಿಟ್ಟು ಇವತ್ತೊಂದು ದಿನ ನಮಗೋಸ್ಕರ ಸ್ವಲ್ಪ ಗಮನ ಕೊಟ್ಟು ಕೇಳಿ. ಮತ್ತು ಇದರಲ್ಲೇನಂದರೆ ಫಸ್ಟು ನಾವು ಬೇಸಿಕ್ಕಾಗಿ ಟ್ರೈನಿಂಗ್ ತೊಗೊತೀವಿ. ಬೇಸಿಕ್ ಅಂದರೆ ಸೆನ್ಸರ್ ಅಂದರೆ ಏನು ಅದು ಗೊತ್ತಿಲ್ಲ ನಮಗೆ. ಸೆನ್ಸರ್ ಅಂದರೆ ಏನು ಅಂತ ಫಸ್ಟ್ ಬೇಕು ನಮಗೆ. ಏನಕ್ಕೆ ಬಂತು ಈ ಗಾಡಿ?
ಸ್ಪ್ರೇ ಆಗ್ತಾ ಇದೆ, ಗಾಡಿ ರನ್ ಆಗ್ತಾ ಇದೆ. ಇದು ಕರೆಕ್ಟ್ ಆಗಿ ಕೆಲಸ ನಾನು ಕೊಡ್ತಾ ಇದ್ದೀನಿ ಫ್ಯೂಯಲ್ ಇಂಜೆಕ್ಟರ್ಗೆ. ಫ್ಯೂಯಲ್ ಇಂಜೆಕ್ಟರ್ ಅಲ್ಲಿ ಸ್ಪ್ರೇ ಆಗ್ತಾ ಇದೆ, ಗಾಡಿ ರನ್ ಆಗ್ತಾ ಇದೆ, ಬರ್ನ್ ಆಗ್ತಾ ಇದೆ. ಹೆಡ್ ಅಲ್ಲಿ ಸ್ಪಾರ್ಕ್ ಪ್ಲಗ್ ಹತ್ರ ಚೇಂಬರ್ ಅಲ್ಲಿ ಬರ್ನ್ ಆಗ್ತಾ ಇದೆ. ಬರ್ನ್ ಆಗಿ ಸೈಲೆನ್ಸರ್ ಅಲ್ಲಿ ಎಕ್ಸಾಸ್ಟ್ ಗ್ಯಾಸ್ ಅಲ್ಲಿ ಹೋಗ್ತಾ ಇದೆ. ಸೊ ನಾನು ಕೊಡ್ತಾ ಇರುವ ಒಂದು ಸಿಗ್ನಲ್ ಆಗ್ಬೋದು, ನಾನು ಕೊಡ್ತಾ ಇರುವ ಒಂದು ಪ್ರೋಗ್ರಾಮಿಂಗ್ ಅಲ್ಲಿ ಕರೆಕ್ಟ್ ಆಗಿ ಕೆಲಸ ನಡೀತಾ ಇದೆಯಾ ಇಲ್ವಾ ಅಂತ ECM ಗೆ ಒಂದು ರಿಸಲ್ಟ್ ಬೇಕು. ಫಾರ್ ಎಕ್ಸಾಂಪಲ್, ಈಗ ನಾವು ಬೆಳಗ್ಗೆ ಊಟ ಮಾಡಿದೀವಿ, ಮಧ್ಯಾಹ್ನನೂ ಮಾಡಿದ್ವಿ, ಇವತ್ತೇನು ನಾನ್ ವೆಜ್ ಸ್ಪೆಷಲ್ ಸ್ವೀಟ್ ಏನೋ ತಿಂದ್ವಿ. ನಮ್ಗೆ ಮೋಷನ್ ಅನ್ನೋದು ನಾಳೆ ಬೆಳಗ್ಗೆ ಗೊತ್ತಾಗತ್ತೆ, ಫ್ರೀಯಾಗಿ ಹೋಗ್ತಾ ಅಥವಾ ಗಟ್ಟಿಯಾಗಿ ಹೋಗುತ್ತಾ ಅಥವಾ ಏನ್ ನೀರಿಂದ ಹೊರಗಡೆ ಬಂದ ಒಂದು ಏನ್ ನಾಮ್ಸ್ ಇದೆ, carbon monoxide, hydrocarbon, nitrogen oxide, ಇವನ್ನ ವಿಷ ಅನಿಲಗಳು ಅಂತ ಕರಿತೀವಿ. ಇದು ನಮ್ಮ BS4 ಅಲ್ಲಿ 14% ಬರ್ತಾ ಇತ್ತು.
ಇದು ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕೋಸ್ಕರ BS6 ಮಾಡಿದ್ರು ಅಂತ. 14% ನಮ್ಮ ವಾತಾವರಣಕ್ಕೆ ಬರ್ತಾ ಇದ್ದಿದ್ದು ಈ ವಿಷಕಾರಕ ಅನಿಲಗಳು ನಮ್ಮ ವಾತಾವರಣ ಹಾಳು ಮಾಡ್ತಾ ಇತ್ತು. ಸೊ ಇದನ್ನು ಗುರುತಿಸಿದಂತ ಒಂದು ಕೇಂದ್ರ ಸರ್ಕಾರ ಆಗ್ಬೋದು, ಸರ್ವೋಚ್ಚ ನ್ಯಾಯಾಲಯ ಆಗ್ಬೋದು, ಇಷ್ಟೊಂದು ಪ್ರಮಾಣದಲ್ಲಿ ಗ್ಯಾಸಸ್ ಆಚೆ ಬರ್ತಾ ಇದ್ರೆ ನೆಕ್ಸ್ಟ್ ಪೀಳಿಗೆಗೆ ವಾತಾವರಣ ಪಲ್ಯೂಟ್ ಆಗುತ್ತೆ, ಹಾನಿ ಆಗುತ್ತೆ ಅಂತ ಹೇಳಿ ಇದನ್ನ ಕಡಿಮೆ ಮಾಡಬೇಕು ಅಂತ ಹೇಳಿ ಕಂಪನಿಯವರಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ನ, ಒಂದು ಗೈಡ್ಲೈನ್ಸ್ ನ ನೀವು 0.4ಗೆ ಇಳಿಸಲೇಬೇಕು ಇದನ್ನ, ಇಲ್ಲ ಅಂದ್ರೆ ನೆಕ್ಸ್ಟ್ ಜನರೇಷನ್ ಉಳಿಯಲ್ಲ ಅಂತ ಒಂದು ಕಂಡೀಷನ್ ಹಾಕ್ತಾರೆ. ಕಂಪನಿಯವರು ಏನ್ ಮಾಡಿದ್ರು, ಈ ಟೆಕ್ನಾಲಜಿ ಹೈಯರ್ ಎಂಡ್ ಕಾರಲ್ಲಿ ಇತ್ತು BS6 ಅನ್ನೋದು. ಹೈಯರ್ ಎಂಡ್ ಅಂತಂದ್ರೆ ಸುಮಾರು ಒಂದು 10 ಕೋಟಿ, 20 ಕೋಟಿ, 30.
ಆಶೀರ್ವಾದ ಯಾವತ್ತೂ ಇರುತ್ತೆ. ಈ ತರ ಕೆಲಸಗಳನ್ನ ನಮ್ಮ ಮೆಕ್ಯಾನಿಕಲ್ ಈಗೋ ಜಾಸ್ತಿ, ನಾನು ಅನ್ನೋದು ಜಾಸ್ತಿ, ಅಂತರಲ್ಲಿ ಅದನ್ನೆಲ್ಲ ಬಿಟ್ಟು ನಮ್ಮ ಗಣೇಶ್ ಸರ್ ಅವರ ಮಾರ್ಗದರ್ಶನ ತಗೊಂಡು ಈ ಕಾರ್ಯಕ್ರಮ ಮಾಡಿದ್ದಾರೆ. ಇವರೆಲ್ಲರಿಗೂ ನಮ್ಮ KTWOT ಕಡೆಯಿಂದ ಹೃತ್ಪೂರ್ವಕವಾದ ವಂದನೆಗಳು. ಇದೇ ತರ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ರೆ ನಿಮ್ಮ ಹಿಂದೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.